Karnataka power corporation limited ನಲ್ಲಿ Assistant Engineer, J E, Chemist and Chemical Supervisor ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರು ಅಧ್ಯಕ್ಷರೇ. ಒಟ್ಟು ಆರ್ನೂರ ಇಪ್ಪತ್ತೆರಡು ಹುದ್ದೆಗಳು. ಹೈದರಾಬಾದ್ ಕರ್ನಾಟಕ ಮುನ್ನೂರ ತೊಂಬತ್ನಾಲ್ಕು, ನಾನ್ ಹೈದರಾಬಾದ್ ಕರ್ನಾಟಕ ಎರಡ್ ನೂರ ಇಪ್ಪತ್ತೆಂಟು ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು ಆರ್ನೂರ ಇಪ್ಪತ್ತೆರಡು ಜನರಿಂದ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ. ಇದು ವಿಚಾರ ಮಾಡ್ತಕ್ಕಂಥದ್ದು. ಮನುಷ್ಯನ ಆಯುಷ್ ಇರೋದೇ ಎಂಬತ್ತು ವರ್ಷ. ಅವ್ರೇನು ಮನುಷ್ಯನ ಆಯುಷ್ ಎಂಟು ನೂರು ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ, ಏನ್ ಮಾಡ್ಲತ್ತಾರೋ? ಇವತ್ ನೋಡ್ರಿ ಅಧ್ಯಕ್ಷರೇ, ಕೆಪಿಎಸ್ ಇದು ಒಂದ್ ಕಡೆ ಹಗರಣ ಹಂಗ, ಕೆಇಎ ಅದು ಒಂದ್ ಕಡೆ ಹಗರಣ ಹಂಗ. ಅವ್ರ ಮಕ್ಕಳು ನಮ್ಮ ಅಪ್ಪಗೂ ವಯಸ್ಸಾಗತ್ತ ಅಂತ ಹೇಳಿ ಆರ್ಡರ್ ಕೊಡ್ರಿ ಅಂತ ಹೇಳಿ ರೋಡಿಗೆ ಬಂದ್ ಕೊಡ್ಲತ್ತಾರ ಅಧ್ಯಕ್ಷರೇ.
ಓಕೆ.
ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ, ಕಲ್ಲನ್ನು ಕರಗ್ತದೆ ಇದು. ಏನು ಆರ್ನೂರ ಇಪ್ಪತ್ತೆರಡು ಜನ ನನಗೆ ಇವತ್ ನೌಕರಿ ಸಿಗ್ತದ, ನಾಳೆಗೆ ನೌಕರಿ ಸಿಗ್ತದ ಅಂತ ಹೇಳಿ ಬೀದಿ ಬೀದಿ ಓಡಾಡತ್ತಾರ. ಇದ್ರೊಳಗೆ ನಾಲ್ಕಾರು ಜನರು ತಂದೆ ತಾಯಿ ಹಾರ್ಟ್ ಫೇಲ್ ಆಗಿ ತೀರ್ಕೊಂಡಾರ ಅಧ್ಯಕ್ಷರೇ. ದಯಮಾಡಿ ಸಚಿವರ ಕೈ ಮುಗಿತೀನಿ, ಇದು ಸೀರಿಯಸ್ ತಗೋಬೇಕು ತಾವು. ನೀವು ಕೆಪಿಟಿಸಿಎಲ್ ದೊಳಗ ಆದೇಶ ಕೊಟ್ಟಿರಿ ಕಂಡೀಷನ್, ಆಮೇಲೆ ಪಿ ಎಸ್ ಐ ಆದೇಶ ಕೊಟ್ಟಿರಿ, B M R C L ದೊಳಗ ಆದೇಶ ಕೊಟ್ಟಿರಿ, ಆರ್ ಡಬ್ಲ್ಯೂ ಎಸ್ ದೊಳಗ ಕಂಡೀಷನಲ್ ಆರ್ಡರ್ ಕೊಟ್ಟಿರಿ. ಆದ್ರೆ ಇವ್ರಿಗೆ ಯಾಕೆ ಈ ತೊಂದರೆ ಕೊಡ್ಲತ್ತಿರ್ತಾವು? ಏನು ಇಂಜಿನಿಯರ್ ಆಗ್ಯಾರ, ಅಸಿಸ್ಟೆಂಟ್ ಇಂಜಿನಿಯರ್ ಆಗ್ಯಾರ, ಎ ಡಬ್ಲ್ಯೂ ಆಗ್ಯಾರ, ಅವ್ರ ತಾಯಿ ತಂದೆ ನನ್ನ ಬಲ್ಲಿ ಬಂದ ಹೇಳಿ ಏನ್ ಹೇಳ್ಯಾರ ಅಧ್ಯಕ್ಷರೇ? ನಿಜವಾಗ್ಲೂ ಕಣ್ಣ ನೀರು ರಕ್ತ ಬರ್ತದ ಅಧ್ಯಕ್ಷರೇ. ಅವ್ರು ಏನ್ ಹೇಳ್ತಾರಂದ್ರ, ನನ್ನ ಮಗ ಎಂದು ನೌಕರಿಗೆ ಹೋತಾನಪ್ಪ, ಅವ ಫಸ್ಟ್ ಪಗಾರ ತಂದು ನನ್ನ ಬಾಯ್ದಾಗ ಒಂಜಾರ ಪೇಡ ಹಾಕ್ತಾರ, ಆ ಪೇಡ ತಿಂದ್ ಸಾಯ್ತೀನಿ ಅಂತ ಹೇಳಿ ಆ ಪಾಲಕರು ಕೇಳತ್ತಾರ.